Mahalingapura ಮಹಿಳೆಯರಿಗೊಂದು ಸುವರ್ಣಾವಕಾಶ. ನಿಮಗಾಗಿ ಬಂದಿದೆ ಜೀವನದ ದಾರಿ ತೋರುವ ಮಾರ್ಗ. ಉಚಿತ ಕೌಶಲ್ಯ ಅಭಿವೃದ್ಧಿ ತರಬೇತಿ ಮೂಲಕ ಹಲವಾರು ಕೆಲಸ ಕಲಿಯುವ ಸೌಲಭ್ಯ ನಿಮ್ಮದಾಗಿಸಿಕೊಳ್ಳಬಹುದು. ಹೌದು, ಆದರ್ಶ ಫೌಂಡೇಶನ್ ನಿಮಗಾಗಿ ಇಂತಹ ಅವಕಾಶವೊಂದನ್ನ ಕಲ್ಪಿಸಿದೆ. Beauty and HairDressing, Mehandi, Embroidory ಮತ್ತು ಕಸೂತಿ ಹಾಗೂ ಟೈಲರಿಂಗ್ ತರಬೇತಿ ನೀಡಲಾಗುತ್ತೆ. ಈಗಾಗಲೇ ಇಲ್ಲಿ ತರಬೇತಿ ಪಡೆದ ಅನೇಕ ಮಹಿಳೆಯರು ಸ್ವ ಉದ್ಯೋಗ ಕಂಡುಕೊಂಡಿದ್ದಾರೆ. ಆದರ್ಶ ಫೌಂಡೇಶನ್ ವತಿಯಿಂದ ಸಾವಿರಕ್ಕೂ ಹೆಚ್ಚು ಜನ ಹೊಲಿಗೆ ಮಿಷಿನ್ಗಳನ್ನ ಪಡೆದುಕೊಂಡಿದ್ದಾರೆ. ಆದರ್ಶ ಫೌಂಡೇಶನ್ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಮಾನ್ಯತೆ ಹೊಂದಿರುವ ಸಂಸ್ಥೆಯಾಗಿದೆ. ತರಬೇತಿಯಲ್ಲಿ ಭಾಗವಹಿಸುವವರು ನಾಲ್ಕು ಭಾವಚಿತ್ರ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಹೊಂದಿರಬೇಕಾಗತ್ತೆ. ತರಬೇತಿ ಪಡೆದವರಿಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರದಿಂದ ಮಾನ್ಯತೆ ಹೊಂದಿದ ಪ್ರಮಾಣ ಪತ್ರ ನೀಡಲಾಗುತ್ತೆ.
ಆದರ್ಶ ಫೌಂಡೇಶನ್ ಸಂಸ್ಥೆಯಿಂದ ಮತ್ತು ಮುತ್ತು ಡವಳೇಶ್ವರ್ ಸರ್ ಅವರಿಂದ ಉಚಿತ ಹೊಲಿಗೆ ತರಬೇತಿಯನ್ನು ಪಡೆದಿದ್ದೇವೆ ಮತ್ತು ಕೇಂದ್ರ ಸರ್ಕಾರದಿಂದ ನಮಗೆ ಪ್ರಮಾಣ ಪತ್ರವೂ ಕೂಡ ದೊರಕಿದೆ. ಇದರಿಂದ ನಮಗೆ ಟೈಲರಿಂಗ್ ಪವರ್ ಮಷಿನ್ ದೊರೆತಿದೆ ಉಚಿತವಾಗಿ. ಆ, ಮುತ್ತು ಸರ್ ಅವ್- ಮುತ್ತು ಡವಳೇಶ್ವರ್ ಸರ್ ಅವರಿಗೂ ಮತ್ತು ಆದರ್ಶ ಫೌಂಡೇಶನ್ ಸಂಸ್ಥೆಯವರಿಗೂ ಕೂಡ ಧನ್ಯವಾದಗಳು.
ನೀವು ಹದಿನೆಂಟು ವರ್ಷ ಮೇಲ್ಪಟ್ಟವರಾಗಿದ್ರೆ ಈ ಉಚಿತ ತರಬೇತಿ ಅವಕಾಶ ಪಡೆಯಬಹುದು. ಆಧುನಿಕ ಕೌಶಲ್ಯ ತರಬೇತಿಗಳ ಮೂಲಕ ಜೀವನೋಪಾಯ ಕಂಡುಕೊಳ್ಳಬಹುದು. ಅರ್ಜಿ ಸಲ್ಲಿಸಲು ಈ ಕೂಡಲೇ ಸಂಪರ್ಕಿಸಿ: ಒಂಬತ್ತು ಎಂಟು ನಾಲ್ಕು ಐದು ಎರಡು ಐದು ಎಂಟು ಒಂಬತ್ತು ಎರಡು ಒಂಬತ್ತು.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.